ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ಡ್ರೋನ್ ಪ್ರತಾಪ್ ಖಂಡಿತವಾಗಿಯೂ ಕೂಡ ಫಿನಾಲೆ ಹಂತಕ್ಕೆ ಬಂದೇ ಬರ್ತಾರೆ. ಆದ್ರೆ ಇಲ್ಲಿ ಏನಾಗ್ತಿದೆ ಗೊತ್ತಾ? ಕಂಪ್ಲೀಟ್ ಆಗಿ ಈಗ ಪ್ರತಿಯೊಬ್ರು ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ಇವತ್ತಿನ ಒಂದು ಪ್ರೋಮೋದಲ್ಲಿಯೂ ಕೂಡ ಅದೇ ಆಗ್ತಿರೋದು. ಪ್ರತಿಯೊಬ್ರು ಕೂಡ ಟಾರ್ಗೆಟ್, ನೊಂದವರ ಗುಂಪು ಅಂತ ಏನ್ ಹೇಳಲಾಗುತ್ತಿತ್ತು ಅವರು ಕೂಡ ಈಗ ಟಾರ್ಗೆಟ್ ಮಾಡ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಇದು ಮುಂದುವರಿಯುತ್ತಿದೆ ಅಂತ ನೋಡ್ತಾ ಇರಬಹುದು. ಫಿನಾಲೆ ಹತ್ತಿರಕ್ಕೆ ಬರ್ತಾ ಇರುವಂತೆ ಡ್ರೋನ್ ಪ್ರತಾಪ್ನ ಆಚೆ ಕಳಿಸಲು, ತುಳಿಯಲು ಏನೇನ್ ಬೇಕು ಎಲ್ಲವನ್ನೂ ಕೂಡ ಪ್ಲಾನಿಂಗ್ ಮಾಡ್ಕೊಂಡು ಮಾಡ್ತಿದ್ದಾರೆ. ಇಷ್ಟು ದಿವಸಗಳ ಕಾಲ ಮೈಕಲ್ ಆಗ್ಲಿ, Vinay ಆಗ್ಲಿ, ನಮೃತ ಆಗ್ಲಿ ಟಾರ್ಗೆಟ್ ಮಾಡ್ತಿದ್ರು. ಈಗ ನೊಂದವರ ಗುಂಪು ಇದೆಯಲ್ಲ, ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್, ನಂತರದಲ್ಲಿ Prathap ಅವರು, ಇವರು Prathap ಅಂತೀನಿ ಸಾರಿ, ಕಾರ್ತಿಕ್ ಅವರು, ತನೀಶ್ ಅವರು ಕೂಡ ಈಗ ಇದು ಟಾರ್ಗೆಟ್ ಮಾಡ್ತಿದ್ದಾರೆ. ಅದರಲ್ಲಿ ಸಂಗೀತ ದೀದಿ ಅನ್ಸ್ಕೊಂಡಿದ್ದಾರಲ್ಲ, ಅವ್ರು ಮಾತ್ರ ಟಾರ್ಗೆಟ್ ಮಾಡ್ತಾರೆ. ಅವರು ಡ್ರೋನ್ ಪ್ರತಾಪ್ ಸಪೋರ್ಟ್ಗೆನೆ ಇದ್ದಾರೆ. ಆದ್ರೆ ಡ್ರೋನ್ ಪ್ರತಾಪ್ಗೆ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿ ಆತ ನೆಗೆಟಿವ್ ಎನರ್ಜಿ ಇದ್ದಂತೆ ಮನೇಲಿ ನೆಗೆಟಿವಿಟಿ ಒಂದು ಸ್ಪ್ರೆಡ್ ಮಾಡ್ತಿದ್ದಾನೆ. ಜೊತೆಗೆ ಆತ ಸುಳ್ಳುಗಾರ, ಮೋಸಗಾರ, ಜೊತೆಗೆ ಫೇಕ್ ಎನ್ನುವಂತಹ ಪದವನ್ನು ಕೂಡ ಉಪಯೋಗಿಸ್ತಾರೆ. ಆತ ಆಟಿಟ್ಯೂಡ್ ಜೊತೆಗೆ ಇದು ಬದಲಾವಣೆ ಆಗ್ಬಿಟ್ಟಿದ್ದಾನೆ, ಕಂಪ್ಲೀಟ್ ಆಗಿ ಬದಲಾಗಿದ್ದಾನೆ. ಹಳ್ಳಿ ಶೈಲಿಯಲ್ಲಿ ಜನರನ್ನ, ಹಳ್ಳಿ ಜನರನ್ನ, ತಮ್ಮ ಊರಿನ ಜನರನ್ನ ಇಂಪ್ರೆಸ್ ಮಾಡಕ್ಕೆ ಆ ರೀತಿ ಮಾತನಾಡ್ತಿದ್ದಾನೆ ಅನ್ನುವಂತ ಭಾಷೆಯನ್ನು ಕೂಡ ಉಪಯೋಗಿಸ್ತಾರೆ ಮನ ಸದಸ್ಯರು. ಸೊ ಬಿಗ್ ಬಾಸ್ ಕೇಳ್ತಾರೆ, ಯಾರು ಇದರಲ್ಲಿ ನೆಗೆಟಿವ್ ಸದಸ್ಯರು ಅಂದ್ರೆ ಈ ಮನೆಯಲ್ಲಿ ಇರುವಂತವ್ರು ಯಾರು ನೆಗೆಟಿವ್ ಸದಸ್ಯರು ಅಂತ. ಆಗ ಪ್ರತಿಯೊಬ್ಬರು ಕೂಡ ಡ್ರೋನ್ ಪ್ರತಾಪ್ ಅವರ ಒಂದು ಹೆಸರನ್ನ ತಗೋತಾರೆ. ವರ್ತೂರ್ ಸಂತೋಷ್ ಅವರು ಕೂಡ, ತುಕಾಲಿ ಅವರು ಕೂಡ. ಸೊ ನೋಡಿ ಎಷ್ಟರ ಮಟ್ಟಿಗೆ ಡ್ರೋನ್ ಪ್ರತಾಪ್ ಅವರ ಮೇಲೆ ಆರೋಪ ಕೇಳಿ ಬರ್ತಿದೆ. ಡ್ರೋನ್ ಪ್ರತಾಪ್ ಫಿನಾಲೆಗೆ 100% ಹೋಗ್ತಾರೆ. ನಿನ್ನೆ ಯಾವ ರೀತಿ ಸೇವ್ ಆಗ್ತಾರೆ ಅಂತ ನೋಡಿರ್ಬೋದು. 4 ಜನರ ಪೈಕಿ ಒಬ್ರು ಸೇವ್ ಆಗ್ತಾರೆ. ಎರಡನೇ ಕಂಟೆಸ್ಟೆಂಟ್ ಸೇವ್ ಆಗುವಂತದ್ದು ಡ್ರೋನ್ ಪ್ರತಾಪ್ ಅವರು. ನಿಜಕ್ಕೂ ಸೂಪರ್ ಅಲ್ವಾ? ಡ್ರೋನ್ ಪ್ರತಾಪ್ಗೆ ಸಿಕ್ಕಾಪಟ್ಟೆ ಓಟ್ಸ್ಗಳು ಬರ್ತಿದೆ, ಅದನ್ನ ನಂಬುವಂತ ಮಾತೆ, ಅದು ಕೂಡ ಸತ್ಯ. ಅಷ್ಟು ಜನ ಲಕ್ಷಾಂತರ ಕರ್ನಾಟಕದ ಮೂಲೆ ಮೂಲೆಯಿಂದಲೂ ಕೂಡ ಡ್ರೋನ್ ಪ್ರತಾಪ್ಗೆ ಓಟನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಮನೆಯ ಸದಸ್ಯರಿಗೆ ಡ್ರೋನ್ ಪ್ರತಾಪ್ ಇಷ್ಟ ಆಗ್ತಿಲ್ಲ, ತುಳಿಬೇಕು, ಅವನ್ನ ಆಚೆ ಕಳಿಸ್ಲೇಬೇಕು ಅಂತ ಸಾಕಷ್ಟು ಪ್ರಯತ್ನ, ಪ್ಲಾನಿಂಗ್ ಎಲ್ಲ ಕೂಡ ಮಾಡ್ತಿದ್ರು ಕೂಡ ಅದು ರೆಡಿನೇ ಆಗ್ತಿಲ್ಲ, ಕಂಪ್ಲೀಟ್ ಆಗಿ ಫೇಲ್ಯೂರ್ ಆಗ್ತಿದೆ. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ನ ಮನೆಯಿಂದ ಆಚೆ ಕಳಿಸಲು ಆಗ್ತಿಲ್ಲ. ಆಮೇಲೆ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್ಸ್, ಅದು ಒಂದು ಕಾರಣ ಇರುತ್ತೆ, ಅದಕ್ಕೋಸ್ಕರ ಕಳಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ, ಆಗ್ತಿಲ್ಲ. ಟಾಪ್ 5 ಕಂಟೆಸ್ಟೆಂಟ್ಸ್ ನಲ್ಲಿ ಡ್ರೋನ್ ಪ್ರತಾಪ್ ಇದ್ದೇ ಇರ್ತಾರೆ, 100% ಬೇಕಾದ್ರೆ ಬರೆದಿಟ್ಕೊಳ್ಳಿ. ಇದ್ರ ಬಗ್ಗೆ ನೀವೇನಂತೀರಾ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ನೀವೇನಾದ್ರೂ ಡ್ರೋನ್ ಪ್ರತಾಪ್ ಅಭಿಮಾನಿ ಆಗಿದ್ರೆ ಜೈ ಡ್ರೋನ್ ಪ್ರತಾಪ್ ಅಂತ ಕೂಡ ಕಮೆಂಟ್ ಮಾಡಿ. ಧನ್ಯವಾದ.